ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಹೆಣ್ಮಕ್ಳಿಗೆ ತವರು ಮನೆ ಅನ್ನೋದು ಕುತ್ತಿಗೆಗೆ 3 ಗಂಟು ಬೀಳೋವರೆಗೆ ಮಾತ್ರ. ಆಮೇಲೆ ಅದೇನೇ ಕಷ್ಟ ಬಂದರೂ, ಅದೆಂಥದ್ದೇ ಸಂದರ್ಭ ಎದುರಾದರೂ ಗಂಡನ ಮನೆಯೇ ಸರ್ವಸ್ವ. ಕಷ್ಟ ಸುಖದಲ್ಲಿ ಭಾಗಿಯಾಗೋ ಗಂಡ, ಮಗಳಂತೆ ನೋಡ್ಕೊಳ್ಳೋ ಅತ್ತೆ ಮಾವ ಸಿಕ್ಕರೆ ಹೆಣ್ಮಕ್ಳ ಬಾಳು ಬಂಗಾರ. ಇಂಥ ಸಂಬಂಧವೇ ಸಿಗಲಿ ಅಂತ ಎಲ್ಲ ಹೆಣ್ಣು ಹೆತ್ತವರು ಬಯಸೋದು. ಆದರೆ ಕೆಲವೊಬ್ಬರ ಬಾಳಲ್ಲಿ ಗಂಡ ಸರಿ ಇದ್ರು ಅತ್ತೆ ಮಾವ ನರಕ ತೋರಿಸ್ತಾರೆ. ಅಪ್ಪ ಅಮ್ಮನಿಗೆ ಬುದ್ಧಿ ಹೇಳೋಕಾಗದ ಗಂಡ, ಹೆಂಡತಿಯ ನೋವಲ್ಲಿ ಭಾಗಿಯಾಗದಿರೋ ಪತಿ, ಇಂಥ ಸಂದರ್ಭವನ್ನ ಅದೆಷ್ಟೋ ಹೆಣ್ಮಕ್ಳು ಅನುಭವಿಸಿದ್ದಾರೆ, ಈಗಲೂ ಅನುಭವಿಸ್ತಾನೆ ಇದ್ದಾರೆ. ಇಂತಹದೇ ನರಕ ನೋಡಿದವರು ನಟಿ ಚಂದ್ರಿಕಾ. ಹಿರಿಯ ನಟಿ ಚಂದ್ರಿಕಾ ಕನ್ನಡ ಸಿನಿಮಾ ರಂಗದ ಪಾಲಿನ ಮಾಡರ್ನ್ ಬ್ಯೂಟಿ. ಟ್ರೆಡಿಷನಲ್ ಹೀರೋಯಿನ್ ಆಗಿ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟವರು ಬಳಿಕ ಪಡ್ಡೆಗಳ ನಿದ್ದೆಗೆಡಿಸಿದ್ರು. ಮಾಡಿದ್ದು ಕೆಲವೇ ಕೆಲವು ಸಿನಿಮಾ ಆದರೂ ಎಂದೂ ಮರೆಯದಂಥ ಸಿನಿಮಾ ಮಾಡಿದವರು ನಟಿ ಚಂದ್ರಿಕಾ. ಆತ್ಮೀಯರೇ, ಬಾಲ ನಟಿಯಾಗಿ ಬಣ್ಣದ ಲೋಕಕ್ಕೆ ಕಾಲಿಟ್ಟ ನಟಿ ಚಂದ್ರಿಕಾ ಮದುವೆ ಆದ ಮೇಲೆ ಅನುಭವಿಸಿದ್ದು ನರಕದ ಬದುಕು. ನಟಿ ಚಂದ್ರಿಕಾ ಸಿನಿಮಾದಲ್ಲಿ ಎಷ್ಟು ಬೋಲ್ಡು, ಅವರ ರಿಯಲ್ ಲೈಫ್ನಲ್ಲೂ ಅಷ್ಟೇ ಬೋಲ್ಡು. ಯಾವುದೇ ಹೆಣ್ಮಕ್ಳಾದರೂ ಅಷ್ಟೇ, ಎಲ್ಲವನ್ನ ಸಹಿಸೋದಿಕ್ಕೂ ಒಂದು ಲಿಮಿಟ್ ಅನ್ನೋದಿರುತ್ತೆ. ಅದು ಕ್ರಾಸ್ ಆದರೆ ಯಾರು ತಾನೇ ಸಹಿಸ್ತಾರೆ ಹೇಳಿ? ಅತ್ತೆ ಮಾವನ ಕಾಟಕ್ಕೆ ನೊಂದು ಬೆಂದು ಹೋಗಿದ್ದ ನಟಿ ಕೊನೆಗೊಂದು ದಿನ ಗಟ್ಟಿ ನಿರ್ಧಾರ ಮಾಡಿದ್ರು. ಗಂಡನಿಲ್ಲದೆಯೂ ಬದುಕಬಲ್ಲೆ ಅನ್ನೋದನ್ನ ತೋರಿಸಿಕೊಟ್ಟ ಗಟ್ಟಿಗಿತ್ತಿ ಇವರು. ಆತ್ಮೀಯರೇ, ನಟಿ ಚಂದ್ರಿಕಾ ಬದುಕಲ್ಲಾದ ಕಣ್ಣೀರ ಕಥೆಯನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ಚಂದ್ರಿಕಾ ಈಗ ಸಿಕ್ಕಾಪಟ್ಟೆ ಮಾಡರ್ನ್. ಏನಿಲ್ಲ ಅಂದರೂ 50ರ ಸನಿಹದಲ್ಲಿದ್ದಾರೆ. ಆದರೂ ಇನ್ನೂ 20 ಅಥವಾ 25 ವರ್ಷದ ನಟಿಯನ್ನು ಅನ್ನಬೇಕು. ಆ ಮಟ್ಟಿಗೆ ಫಿಟ್ನೆಸ್ ಕಾಪಾಡ್ಕೊಂಡಿದ್ದಾರೆ. ಇವರ ಮಗನ ಜೊತೆಗೆ ನಿಂತರೆ ಅಮ್ಮ ಮಗ ಅನ್ನೋದಕ್ಕಿಂತ ಅಕ್ಕ ತಮ್ಮ ಅಂತ ಕನ್ಫ್ಯೂಸ್ ಆಗೋರೇ ಹೆಚ್ಚು. ಅಷ್ಟರ ಮಟ್ಟಿಗೆ ಈಗಲೂ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಇವರು. ನಟಿ ಚಂದ್ರಿಕಾ ಅನುಭವಿಸಿದ ನರಕದ ದಿನಗಳ ಬಗ್ಗೆ ಹೇಳೋದಿಕ್ಕೂ ಮೊದಲು ಅವರ ಸಿನಿಮಾ ಜರ್ನಿ ಹೇಗಿತ್ತು, ಅವರ ಹಿನ್ನೆಲೆ ಏನು ಅನ್ನೋದನ್ನ ಹೇಳ್ತೀವಿ ಬನ್ನಿ. ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಕೋಳಗುಂದ ಅನ್ನೋ ಪುಟ್ಟ ಗ್ರಾಮದಲ್ಲಿ ಲಿಂಗಾಯತ ಕುಟುಂಬದಲ್ಲಿ ಜನಿಸಿದವರು. ಕ್ರೀಡೆ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲೂ ಸದಾ ಮುಂದಿರ್ತಾ ಇದ್ರು. ಅಭಿನಯ ಅನ್ನೋದು ಚಿಕ್ಕಂದಿನಿಂದಲೂ ಕಂಡ ಕನಸು. ತಾನು ದೊಡ್ಡವಳಾದ ಮೇಲೆ ಹೀರೋಯಿನ್ ಆಗಬೇಕು ಅಂತ ಶಾಲೆಗೆ ಹೋಗೋ ದಿನಗಳಲ್ಲೇ ಆಸೆ ಪಟ್ಟಿದ್ರು. ಇವರ ಈ ಆಸೆಗೆ ದಾರಿ ಮಾಡಿಕೊಟ್ಟವರೇ ಖ್ಯಾತ ಪೋಷಕ ನಟ ಬಾಲಕೃಷ್ಣ. ಆತ್ಮೀಯರೇ, ಹೀಗೆ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಬಂದಿದ್ದ ನಟ ಬಾಲಕೃಷ್ಣ ಚಂದ್ರಿಕಾರನ್ನ ನೋಡ್ತಾರೆ. ಅಲ್ಲೇ ಚಂದ್ರಿಕಾರನ್ನ ಕರೆದು, ಏನಮ್ಮ ಸಿನಿಮಾದಲ್ಲಿ ನಟಿಸೋ ಇಂಟ್ರೆಸ್ಟ್ ಇದೆಯಾ ಅಂತ ಕೇಳಿದ್ರು.
ಆಗ ಅದೃಷ್ಟ ಅನ್ನೋದು ತಾನಾಗೆ ಹುಡ್ಕೊಂಡು ಬಂದಂತಾಗಿತ್ತು. ಕೊನೆಗೆ ನಟಿ ಚಂದ್ರಿಕಾ ಅವರ ತಂದೆ ಬಳಿ ಹೋಗಿ ನಿಮ್ಮ ಮಗಳನ್ನ ಸಿನಿಮಾ ನಟಿ ಮಾಡುವಂತೆ ಸಲಹೆ ನೀಡ್ತಾರೆ. ಅಷ್ಟೇ ಅಲ್ಲ, ಒಂದೊಳ್ಳೆ ಅವಕಾಶ ಬಂದಿದೆ, ಚಂದ್ರಿಕಾಗೂ ತಾನು ನಟಿ ಆಗಬೇಕು ಅನ್ನೋ ಆಸೆ ಇದೆ, ಹೀಗಾಗಿ ಒಪ್ಕೊಳ್ಳಿ ಅಂತ ಫೋರ್ಸ್ ಮಾಡಿದ್ರಿಂದ ಬಾಲಣ್ಣ ಅವರ ಮಾತಿಗೆ ಓಕೆ ಅಂದಿದ್ರು. ಕೊನೆಗೆ ಬಾಲಣ್ಣ ಅವರೇ ಖ್ಯಾತ ನಿರ್ದೇಶಕ ಪುಟ್ಟಣ್ಣ ಕಣಗಾಲ್ ಅವರನ್ನ ಭೇಟಿ ಮಾಡಿಸಿ ಅವಕಾಶವನ್ನು ಕೊಡಿಸಿದ್ರು. 1985ರಲ್ಲಿ ತೆರೆ ಕಂಡಿದ್ದ ಮಸಣದ ಹೂ ಸಿನಿಮಾದಲ್ಲಿ ಚಿಕ್ಕದೊಂದು ಪಾತ್ರದಲ್ಲಿ ಅಭಿನಯಿಸೋ ಮೂಲಕ ಬೆಳ್ಳಿ ತೆರೆಗೆ ಪ್ರವೇಶ ಮಾಡಿದ್ರು ನಟಿ ಚಂದ್ರಿಕಾ. ಕೊಟ್ಟ ಚಿಕ್ಕ ಪಾತ್ರದಲ್ಲೇ ಎಲ್ಲರ ಮೆಚ್ಚುಗೆ ಗಳಿಸಿದ್ದ ನಟಿ ಚಂದ್ರಿಕಾರನ್ನ ಮುಂದಿನ ಸಿನಿಮಾದಲ್ಲಿ ಹೀರೋಯಿನ್ ಮಾಡಬೇಕು ಅನ್ನೋದು ಪುಟ್ಟಣ್ಣ ಕಣಗಾಲ್ ಅವರ ಕನಸಾಗಿತ್ತು. ಈ ಬಗ್ಗೆ ಚಂದ್ರಿಕಾ ಅವರ ಬಳಿಯೂ ಹೇಳ್ಕೊಂಡಿದ್ರಂತೆ, ನನ್ನ ನೆಕ್ಸ್ಟ್ ಸಿನಿಮಾಗೆ ನೀನೇ ಕಣಮ್ಮ ಹೀರೋಯಿನ್ ಅಂತ. ಆದರೆ ಪುಟ್ಟಣ್ಣ ಕಣಗಾಲ್ ಅವರ ಹಠಾತ್ ನಿಧನದಿಂದಾಗಿ ಹೀರೋಯಿನ್ ಆಗಬೇಕು ಅನ್ನೋ ಕನಸು ಕಂಡಿದ್ದ ಚಂದ್ರಿಕಾಗೆ ದೊಡ್ಡ ಆಘಾತವಾಗಿತ್ತು. ಆತ್ಮೀಯರೇ, ಮಸಣದ ಹೂ ಸಿನಿಮಾದ ಬಳಿಕ 1986ರಲ್ಲಿ ತೆರೆಕಂಡ ನಮ್ಮೂರ ದೇವತೆ ಅನ್ನೋ ಸಿನಿಮಾದಲ್ಲಿ ಮೇನ್ ಹೀರೋಯಿನ್ ಆಗಿ ಬಣ್ಣ ಹಚ್ಚಿದ್ರು. ಆದರೆ ಅದ್ಯಾಕೋ ಈ ಸಿನಿಮಾ ಕೈ ಹಿಡಿಲಿಲ್ಲ, ಸಿನಿಮಾ ಕೂಡ ಹಿಟ್ಟಾಗಲಿಲ್ಲ. ಇವರ ಪಾತ್ರದ ಬಗ್ಗೆ ಒಳ್ಳೆ ಅಭಿಪ್ರಾಯ ಕೇಳಿ ಬರಲಿಲ್ಲ. ಆದರೆ ಅದಾಗಲೇ ಎಸ್ ಮಾರುತಿ ರಾವ್ ಅನ್ನೋರು ನಟಿ ಚಂದ್ರಿಕಾ ಅವರ ಫೋಟೋಗಳನ್ನು ತಮಿಳುನಾಡಿನ ವಿತರಕರಿಗೆ ತೋರಿಸಿ ಪರಿಚಯ ಮಾಡಿಸಿದ್ರು. ಹೀಗಾಗಿ ಕನ್ನಡದಲ್ಲಿ ಅವಕಾಶ ಸಿಗದಿದ್ದಾಗ ತಮಿಳು ಸಿನಿಮಾ ರಂಗದಿಂದ ಅವಕಾಶ ಹುಡುಕಿ ಬರುತ್ತೆ. ಆತ್ಮೀಯರೇ, ತಮಿಳು ಸಿನಿಮಾ ರಂಗದಲ್ಲಿ ದೊಡ್ಡ ಸ್ಟಾರ್ ಆಗಿ ಬೆಳೆದ ನಟಿ ಚಂದ್ರಿಕಾ ಕನ್ನಡಕ್ಕೆ ಮರಳಿದ್ದು 1989ರಲ್ಲಿ ಕಾಶಿನಾಥ್ ಅಭಿನಯದ ತಾಯಿಗೊಬ್ಬ ತರ್ಲೆ ಮಗ ಅನ್ನೋ ಸಿನಿಮಾಗೆ ಹೊಸ ನಾಯಕಿಯ ಹುಡುಕಾಟ ನಡೆದಿರುತ್ತೆ. ಈ ವೇಳೆ ಕಣ್ಣಿಗೆ ಬಿದ್ದವರೇ ನಟಿ ಚಂದ್ರಿಕಾ. ಈ ಸಿನಿಮಾಗೆ ಬಂಡವಾಳ ಹೂಡಿದ್ದು ಜೈ ಜಗದೀಶ್. ಈ ಚಿತ್ರದ ಮೂಲಕ ಕನ್ನಡ ಸಿನಿಮಾ ರಂಗದಲ್ಲಿ ಪೂರ್ಣ ಪ್ರಮಾಣದ ನಾಯಕಿಯಾಗಿ ಮತ್ತೊಮ್ಮೆ ಚಿರಪರಿಚಿತರಾದರು. ಬಳಿಕ 1990ರಲ್ಲಿ ಖ್ಯಾತ ನಟ ಅನಂತ್ನಾಗ್ ಅವರ ಗೋಲ್ಮಾಲ್ ರಾಧಾಕೃಷ್ಣ, ಗೋಲ್ಮಾಲ್ ರಾಧಾಕೃಷ್ಣ ಪಾರ್ಟ್ 2 ಸಿನಿಮಾದಲ್ಲಿ ಮುಗ್ಧ ಗೃಹಿಣಿಯಾಗಿ ಎಲ್ಲರ ಮೆಚ್ಚುಗೆ ಗಳಿಸಿದರು. ಗೋಲ್ಮಾಲ್ ರಾಧಾಕೃಷ್ಣ ಪಾರ್ಟ್ 1 ಮತ್ತು 2 ಗಲ್ಲಾಪೆಟ್ಟಿಗೆಯಲ್ಲಿ ಭಾರಿ ಸಕ್ಸಸ್ ಕಂಡಿತ್ತು. ಬಳಿಕ ಟೈಗರ್ ಪ್ರಭಾಕರ್ ಅವರ ಜೋಡಿಯಾಗಿ ತ್ರಿನೇತ್ರ, ರಣಬೇರಿ ಕೆರಳಿದ ಕೇಸರಿ, ಹೀಗೆ ಸಾಲು ಸಾಲು ಸಿನಿಮಾಗಳಲ್ಲಿ ಅಚ್ಚುಕಟ್ಟಾದ ಅಭಿನಯ ಮಾಡಿದ್ರು. 1989ರಲ್ಲಿ ಶಂಕರ್ ನಾಗ್ಗೆ ನಾಯಕಿಯಾಗಿ ನರಸಿಂಹ ಸಿನಿಮಾ ಮತ್ತು ಭಲೆ ಚತುರ ಸಿನಿಮಾಗಳಲ್ಲಿ ಅಮೋಘ ಅಭಿನಯ ಮಾಡಿದ್ರು. ಆದರೆ ಚಂದ್ರಿಕಾ ಅವರ ಪಾಲಿಗೆ ದೊಡ್ಡ ಮೈಲಿಗಲ್ಲು ಸೃಷ್ಟಿಸಿದ ಸಿನಿಮಾ ಅಂದರೆ ಅದು ಸಾಹಸ ಸಿಂಹ ವಿಷ್ಣುವರ್ಧನ್ ಜೊತೆ ನಟಿಸಿದ ನೀನು ನಕ್ಕರೆ ಹಾಲು ಸಕ್ಕರೆ. ಈ ಸಿನಿಮಾದಲ್ಲಿ ಐವರು ನಾಯಕಿಯರು. ಆದರೆ ನಟಿ ಚಂದ್ರಿಕಾ ಐವರು ನಾಯಕಿಯರ ಮಧ್ಯೆ ದೊಡ್ಡ ಮಟ್ಟದಲ್ಲಿ ಗುರುತಿಸಿಕೊಂಡ್ರು. ಈಗಲೂ ನಟಿ ಚಂದ್ರಿಕಾರನ್ನ ನೀನು ನಕ್ರೆ ಹಾಲು ಸಕ್ಕರೆ ಸಿನಿಮಾದ ಹೀರೋಯಿನ್ ಅಂತ ಗುರುತಿಸೋರೆ ಹೆಚ್ಚು.
ಆತ್ಮೀಯರೇ, ನಟಿ ಚಂದ್ರಿಕಾ ಅವರ ಗಂಡನ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ. ಯಾಕಂದರೆ ಇದುವರೆಗೂ ನಟಿ ಚಂದ್ರಿಕಾ ತನ್ನ ಗಂಡನ ಹೆಸರನ್ನಾಗಲಿ ಅಥವಾ ಅವರ ಹಿನ್ನೆಲೆ ಬಗ್ಗೆ ಎಲ್ಲೂ ಹೇಳ್ಕೊಂಡಿಲ್ಲ. ಹೀಗಾಗಿ ಅವರ ಗಂಡ ಏನು ಮಾಡಿದ್ರು, ಅವರ ಹಿನ್ನೆಲೆ ಏನು ಅನ್ನೋದರ ಬಗ್ಗೆ ಎಲ್ಲೂ ಮಾಹಿತಿ ಇಲ್ಲ. ಆದರೆ ಮದುವೆ ಆದ ಮೇಲೆ ನರಕ ಅನುಭವಿಸಿದ್ದು ಮಾತ್ರ ನಿಜ. ಅತ್ತೆ ಭಾವ ತುಂಬಾ ಕಾಟ ಕೊಡ್ತಾ ಇದ್ರು. ಗಂಡ ಏನೂ ಹೇಳದ ಪರಿಸ್ಥಿತಿ. ಅಪ್ಪ ಅಮ್ಮನಿಗೂ ಬುದ್ಧಿ ಹೇಳ್ತಾ ಇರಲಿಲ್ಲ, ಹೆಂಡತಿಗೆ ಸಮಾಧಾನ ಕೂಡ ಮಾಡ್ತಾ ಇರಲಿಲ್ಲ. ಮದುವೆಯಾದ ದಿನದಿಂದಲೂ ಕಿರಿಕಿರಿ ಅನ್ನೋದು ರೂಢಿಯಾಗಿ ಹೋಗಿತ್ತು. ಹಾಗಂತ ಒಮ್ಮೆಲೆ ಮನೆ ಬಿಟ್ಟು ಬರೋದಿಕ್ಕೆ ಆಗುತ್ತಾ ಹೇಳಿ? ಯಾವ ಸ್ಟಾರ್ ನಟಿ ಆದ್ರೇನು, ಎಷ್ಟೇ ಶ್ರೀಮಂತಿಕೆ ಇದ್ರೇನು, ನಮ್ಮ ಭಾರತದ ಹೆಣ್ಮಕ್ಳೇ ಹಾಗೆ, ಎಷ್ಟೇ ನೋವಾದರೂ ಸಹಿಸಿಕೊಂಡು ಹೋಗೋದಕ್ಕೆ ಟ್ರೈ ಮಾಡೋದು. ನಟಿ ಚಂದ್ರಿಕಾ ಸಹ ಇದನ್ನೇ ಮಾಡಿದ್ದು. ಇವತ್ತು ಸರಿಯಾಗುತ್ತೆ, ನಾಳೆ ಸರಿಯಾಗುತ್ತೆ ಅಂತ ಕಾದಿದ್ದೇ ಬಂತು. ಆದರೆ ಗಂಡನ ಮನೆಯವರು ಸರಿ ಆಗಲೇ ಇಲ್ಲ. ಒಂದು ದಿನ ಚಂದ್ರಿಕಾ ಅವರ ಮಗನಿಗೆ ವಿಪರೀತ ಜ್ವರ ಬಂದಿರುತ್ತೆ. ಮೈಯೆಲ್ಲ ಬೆಂಕಿಯಂತೆ ಸುಡ್ತಾ ಇರುತ್ತೆ. ಹೀಗಾಗಿ ತಾವೇ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ರು. ಚಿಕಿತ್ಸೆ ಮುಗಿಸಿ ಮನೆಗೆ ವಾಪಸ್ ಬರೋದ್ರೊಳಗೆ ಅತ್ತೆ ಮಾವ ಚಂದ್ರಿಕಾ ಅವರ ಎಲ್ಲ ಬಟ್ಟೆಯನ್ನ ಪ್ಯಾಕ್ ಮಾಡಿ ರಸ್ತೆಗೆಳೆದಿದ್ರು. ಇವತ್ತಿನಿಂದ ನಮ್ಮ ಮನೆ ಹೊಸ್ತಿಲು ತುಳಿಬೇಡ, ನಮಗೂ ನಿಮಗೂ ಸಂಬಂಧ ಮುಗೀತು, ಇನ್ಮೇಲೆ ನಮ್ಮ ಮನೆ ಕಡೆ ಮುಖ ಹಾಕಬೇಡ ಅಂತ ಮನೆಯಿಂದ ಹೊರ ಹಾಕಿದ್ರು. ಅದೇ ಕೊನೆ, ಮತ್ತೆಂದೂ ಗಂಡನ ಮನೆಯ ಕಡೆ ಮುಖ ಹಾಕಲೇ ಇಲ್ಲ. ನಟಿ ಚಂದ್ರಿಕಾ ತುಂಬಾನೇ ಸ್ವಾಭಿಮಾನದ ಹೆಣ್ಣು. ಯಾರ ಸಹಾಯವಿಲ್ಲದೆ ನಾನೊಬ್ಬಳೇ ನನ್ನ ಮಗಳನ್ನ ಸಾಕಬಲ್ಲೆ ಅನ್ನೋದನ್ನ ನಿಮಗೆ ತೋರಿಸ್ತೀನಿ ಅಂತ ಚಾಲೆಂಜ್ ಮಾಡಿ ಮನೆಯಿಂದ ಹೊರ ಬರ್ತಾರೆ. ಅಂದು ಅತ್ತೆ ಮಾವನ ಮುಂದೆ ಆಡಿದ ಮಾತಿನಂತೆ ಮಗನನ್ನ ಒಬ್ಬಂಟಿಯಾಗಿ ಸಾಕಿದ್ದಾರೆ. ಒಂದಿಷ್ಟು ವರ್ಷದ ಬಳಿಕ ಸಿನಿಮಾ ರಂಗಕ್ಕೆ ಕಮ್ಬ್ಯಾಕ್ ಮಾಡಿದ್ರು. ರಿಯಾಲಿಟಿ ಶೋಗಳಲ್ಲೂ ಕಾಣಿಸಿಕೊಂಡ್ರು. ಆದರೆ ಮೊದಲಿನ ಮನ್ನಣೆ ಸಿಗಲಿಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.